ಶಿರಹಟ್ಟಿ ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ಜನರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಗದಗ ಕೆಎಸ್ಆರ್ಟಿಸಿ ಡಿಸಿ ದೇವರಾಜು ಪಲಾಯನ ಮಾಡಿದ್ದಾರೆ. ಹೌದು, ಸಾರ್ವಜನಿಕರಿಗೆ ಶಿರಹಟ್ಟಿ ಬಸ್ ಸ್ಟ್ಯಾಂಡ್ನಲ್ಲಿ ಸರಿಯಾದ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ, ಸರಿಯಾದ ಕಂಡೀಷನ್ ಇದ್ದ ಬಸ್ಗಳು ಇಲ್ಲ, ಇನ್ನು ಹಲವಾರು ಸೌಕರ್ಯಗಳಿಲ್ಲ ಅಂತ ಸ್ಥಳೀಯರು ಕುಂದುಕೊರತೆಯನ್ನ ಅಧ್ಯಕ್ಷ ಅಕ್ಬರ್ ಸಾಬ್ ಯಾದಗಿರಿ ಅವರು ಗದಗ ಕೆಎಸ್ಆರ್ಟಿಸಿ ಡಿಸಿ ದೇವರಾಜು ಅವರಿಗೆ ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರಾದ ರಫೀಕ್ ಕರೇಮನಿ ಮಾತನಾಡಿ, ಬೇರೆ ಡಿಪೋಗಳಿಗೆ ಹಲವಾರು ಬಸ್ಗಳನ್ನ ಬಿಟ್ಟಿದ್ದೀರಾ, ನಮ್ಮ ಶಿರಹಟ್ಟಿ ಡಿಪೋಗೆ ಎಲ್ಲಂದ್ರಲ್ಲಿ ಕೆಟ್ಟು ನಿಲ್ಲುವ ಬಸ್ಗಳನ್ನ ನೀಡಿದ್ದೀರಿ, ಹೀಗಾದ್ರೆ ಪ್ರಯಾಣಿಕರು ಪರದಾಡಬೇಕಾಗ್ತದೆ ಅಂತ ಮಾತನಾಡಿದಾಗ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡಲಾಗದೆ ಹಾರಿಕೆ ಉತ್ತರ ಕೊಟ್ಟು ಅಲ್ಲಿಂದ ಪಲಾಯನ ಮಾಡಿದ್ರು. Basavaraj Navalgund, N K S T V four, Shirahatti.
ಆತೀವಿ ಕೇಳ್ಬೇಕಾ?
ನಾ ಕೊಡ್ತೀನಿ ಅಂತ ಹೇಳ್ತಿದ್ದೀನಲ್ರಿ.
ನಮ್ಮ ಹಕ್ಕು ಕೇಳೋಣ ಬೇಡ ನಾವು ಸರ್.
ಈಗ ಏನ್ ಹೇಳ್ದೆ, ಕೊಡಲ್ಲ ಅಂತ ಹೇಳಿದ್ನ ರೀ?
ಆ ನೀರು ಕುಡಿಯೋಣ ಬರ್ರಿ ನೋಡೋಣ. ನೀರು ನಾ ಕೊಟ್ಟು ನೀರು ಕುಡಿಯೋಣ.
ನೋಡಿದ್ನಲ್ಲಿ ಲಾಸ್ಟ್ ಟೈಮ್ ಬಂದು ಈಗ ನಾ ರೇ
ಹೆಂಗ ಸರ್ ಇದು?
ಮತ್ತೆ ಸುಧಾರಣೆ ಆಗೋದು ಯಾವಾಗ ರೀ ಸರ?
ಸ್ವಾಮಿ, ನಾವು ಒಂದ್ ನಿಂತ ಗಳಿಗೆಲ್ಲಿ ಮಾಡಕ್ಕಾಗುತ್ತೆ ಅಂದ್ರೆ ಅದೆಲ್ಲ?
ಅಲ್ರಿ, ಒಂದೂವರೆ ತಿಂಗಳ ಆತು ನಿಮ್ಗೆ ಹೇಳ ನಾನು.
ಅಯ್ಯೋ, ಒಂದೂವರೆ ತಿಂಗಳಂದ್ರೆ ಬೇರೆ ಕಂಪನಿಯವ್ರು ಕರಿಬೇಕು, ಟೆಂಡರ್ ಕರಿಬೇಕು, ಮಾಡ್ಬೇಕ್ರಿ ಅದೆಲ್ಲ.
ಆ ಸಿ ಸಿ ಕ್ಯಾಮ್ರಾ ಹಾಕಕ್ ಬೇಕಂತ ಮತ್ತೆ ಮಂದಿ ಜನ ಅದಕ್ಕೆ.
ಹೌದು, ಪ್ರತಿಯೊಂದಕ್ಕೂ ಸಿ ಸಿ ಕ್ಯಾಮ್ರಾ ಇರ್ಲಿ, ಏನೇ ಇರ್ಲಿ, ಟೆಂಡರ್ ಕರೆದೇ ಮಾಡ್ಬೇಕು.
ಹಾ, ಅದು ಇದಕ್ಕೆ ಎಲ್ಲಾ ಬಸ್ ಸ್ಟ್ಯಾಂಡ್ ಎಲ್ಲಾ ಸೌಲಭ್ಯಗಳದಾವು.
ಎಲ್ಲ ಬಸ್ ಸ್ಟ್ಯಾಂಡ್ನಾಗ ನೀವು ವ್ಯವಸ್ಥೆ ಮಾಡ್ರಿ ಸರ್, ನಮ್ಮ ಬಸ್ ಸ್ಟ್ಯಾಂಡ್ಗೆ ಯಾಕಿಲ್ಲ ಅಂತ
ನಮ್ ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ಸೌಲಭ್ಯ ಇಲ್ಲ ಅಂದ್ರೆ
ಮತ್ತೆ ನಿಮಗೂ ಮಾಡ್ ಅಯ್ಯೋ, ಆ ಥರ ನಾವು ಆ ಬಸ್ ಸ್ಟ್ಯಾಂಡ್ ಇವಾಗ ವ್ಯತ್ಯಾಸ ಮಾಡಲ್ಲ ಯಾವ್ದಕ್ಕೂ, ಎಲ್ಲ ಒಂದೇ.
ವ್ಯತ್ಯಾಸ ಮಾಡೋದಿಲ್ಲ. ಹಿಂಗಾಗಿ ಸರ್ ಇದು ನಮ್ಮೂರು.
ಅಯ್ಯೋ ದೇವ್ರ, ನೀವು ನೀವು
ಸರ
ದೇವ್ರೇ,
ನಿಮಗೆ ತಿಳಿದಂಗೆ ಮಾತಾಡ್ತೀರಿ
ಈಗ ಹೇಳಿ ಸರ, ಈಗ ನೋಡ್ರಿ ಇನ್ನೊಂದು ಸರ
ಗುರುಗಳ, ನಾಂತಿನಿ ಗುರುಗಳ, ಕೇಳ್ರಿ ನಮ್ಮ ಮಾತು, ನೀವು
ನೀವು. ನೀವು
ಕೇಳ್ರಿ,
ಯಜಮಾನ್ರು
ಹಲೋ.
ಸ್ಟ್ಯಾಂಡ್ ಇದಾವೆ ತಾಲೂಕದ್ದು. ಆ ಎಲ್ಲ ಬಸ್ ಸ್ಟ್ಯಾಂಡ್ ನೋಡ್ರಿ, ನಮ್ಮ ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ನೋಡ್ರಿ, ಪರಿಸ್ಥಿತಿ ಯಾವ್ದೈತಿ? ಪ್ರತಿಯೊಂದು ಬಸ್ ಸ್ಟ್ಯಾಂಡ್ ಒಳಗೆ ಎ ಟಿ ಎಮ್ ವ್ಯವಸ್ಥೆ ಐತಿ, ಶುದ್ಧ ನೀರಿನ ಕುಡಿಯುವಂಥ ವ್ಯವಸ್ಥೆ ಐತಿ, ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಐತಿ, ಹೆಚ್ಚುವರಿ ಕಂಟ್ರೋಲರ್ ಅದಾರ, ಹೆಚ್ಚುವರಿ ಗಾಡಿಗಳದಾವ. ನಾವು ನಮ್ಮ ಹಕ್ಕನ್ನು ಕೇಳಕ್ಕೆ ಹೋದ್ರೆ ಹರಕೆ ಉತ್ತರ ಕೊಟ್ಟು ಹೋಗ್ತಾರೆ ಇವ್ರು. ಹಾಂ, ಜನಸಾಮಾನ್ಯರು ಬಂದ್ಬೇಕಾದ್ರೆ ನಡು ಮಾತಾಡೋರಿ, ಗೊತ್ತಾಕೈತಿ ಉತ್ತರ ಏನು ಅನ್ನೋದನ್ನ. ಹಾಂ, ಕಂಟ್ರೋಲರ್ ಸರಿಯಾಗಿ ಕಂಟ್ರೋಲರ್ ಇರೋದಿಲ್ಲ ಇವ್ರು. ಇದು ನ್ಯಾಯಯುತವಾಗಿ ಕೇಳಕ್ಕೆ ಹೋದ್ರೆ ಏನಾರು ಒಂದು ಹರಕೆ ಉತ್ತರ ನಮ್ಮ ರಕ್ಷಣಾ ವೇದಿಕೆ ಮೇಲೆ ಆರೋಪ ಮಾಡಿ ಹೋಗ್ಬಿಡ್ತಾರೆ ಇವ್ರು. ನೇರವಾಗಿ ಬೇಕಾದ್ರೆ ಬರ್ರಿ ಚರ್ಚೆಗೆ, ಮುಂದೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ನೋಡ್ರಿ, ಸಿ ಸಿ ಕ್ಯಾಮ್ರಾ ಕುಂದ್ರಿಸ್ಬೇಕು, ನೀರು ಶುದ್ಧ ನೀರಿನ ಘಟಕ ಕುಂದಿಸ್ಬೇಕು.
ಹೆಚ್ಚುವರಿ ಬಸ್ ಕೊಡ್ಬೇಕು.
ಬಸ್ ಎಲ್ಲಾ ಕಡೆ ಬಸ್ ಕೊಟ್ರ, ನಮ್ ನಾಲ್ಕ ಬಸ್ ಕೊಟ್ರ. ಇಲ್ಲೇ ಮುಂಡ್ರಿಗೆ ಯಾರು ಕೊಟ್ರ? ನಮ್ಗೆ ಯಾಕ
ಏ ಯಾರು ಬಸ್ ಕೊಟ್ರು ಸುಮ್ಮನೆ ಮರ?
ಆರ್ ಬಸ್ಸನ್ನು ಕೊಟ್ರ, ನಮ್ಗೆ ಯಾಕ ಅನ್ಯಾಯ ಮಾಡಕತ್ತೀರಿ?
ನಾ ಹೇಳ ನಿನಗೆ ಒಪ್ಕೊಂತೇ ನೀನು?
ಇದು ಒಂದೇ ಜಿಲ್ಲೆದಾಗಿರೋ ಡಿಪೋ ಅಲ್ಲ, ಮತ್ ಇದು ಯಾಕ ಮಲತಾಯ್?
ನಾ ಹೇಳ ನನಗೆ ಯಾವ ರೂಟ್ ಅದಾವ ಹೇಳ, ಒಪ್ಕೊಂತೀನಿ ಅವಾಗಾರ. ಗುಡ್ಡಾಪುರ ಗುಡ್ಡಾಪುರ ಕೊಟ್ಟಾನ, ಮೈಸೂರು ಬಸ್ ಓಡ್ತೈತಿ, ಸುಮ್ಮನಿರು ಗೊತ್ತಿಲ್ಲ.
ಆಮೇಲೆ ಬಸ್ ಅದಾವು, ಬಸ್ ಇದು ಪಣಜಿಗೆ ಹೋಗೋದ್ ಬಸ್ ಅಲ್ಲಿ ದಾರಿ ನಿಂತು ಬಿಡ್ತೈತಿ. ಇವೆಲ್ಲ ಹಳೆ ಬಸ್ಸು ನಾವು ಪಾಠ ಕೇಳಕ್ ಬಂದೀನಿ ಅಂತ ಹೇಳಿ ಇವ್ರು ಡಿ ಸಿ ಅವ್ರು ಹೇಳ್ತಾರಂದ್ರ ತಾವ್ ಯಾಕೆ ಬರ್ಬೇಕು? ಸುಟ್ಟಿದ್ರೆ ಯಾಕೆ ಬರ್ಬೇಕು ಇಲ್ಲಿಗೆ? ಒಂದೂವರೆ ತಿಂಗಳಿಂದ ಅವ್ರಿಗೆ ಕುಂತು ಯಪ್ಪ ಎಣ್ಣ ಯವ್ವ ಅಂತೆಲ್ಲ ಹೇಳಿ ಕಳ್ಸಿವಿ. ಒಳ್ಳೆ ನಮ್ಮ ಸ ಆಫೀಸ್ ಸಿಕ್ಕಾರಂತೆ ಅವ್ರಿಗೆ ಗುಣಗಾನ ಮಾಡಿ ಕಳ್ಸಿವಿ. ಇನ್ನೂವರೆಗೆ ಎಂಟು ದಿವಸ ಹದಿನೈದು ದಿವಸ ಒಳಗೆ ಮಾಡಿಸ್ತೀನಿ ಅಂದವ್ರು ಇನ್ನೂವರೆಗೆ ಮಾಡಿಸೋಲ್ರ ಅಂದ್ರೆ ಮುಂದೆ ಇದು ಗತಿ ಯಾರು?
ಈಗೇನು ನಿಮ್ಗೆ ಸ್ಪಂದನೆ ಮಾಡ್ತಾರೆ ಏನಿಲ್ಲ ಅವ್ರು?
ಸ್ಪಂದನೆ ಮಾಡೋ ಲೆಕ್ಕದಾಗಿಲ್ಲ, ರೊಕ್ಕನೇ ಇಲ್ಲ ಅಂತಾರ.
ಫೋನ್ಯಾಗ ಮಾತಾಡ್ಕೊಂಡು ಬರ್ತಾರ.
ಶೌಚಾಲಯ ಟೆಂಡರ್ ಕರ್ತೀವಿ, ನೀವು ಯಾರಿದ್ರೆ ಹಾಕಿಸ್ರ ನಾವು ಹಾಕ್ಸೋಣ, ನಾವು ಗೌರ್ಮೆಂಟ್ ಸರ್ವೆಂಟ್ರಾ? ನಮ್ಮ ಕಡೆ ಏನು ಹಕ್ಕಿರ್ತೈತೆ? ಮತ್ತೆ ಇದೆಲ್ಲ ಮಾಡೋದು ಹೆಂಗಿದು?
ಬಂದ್ಯಾ
ಇದು ಸಿರಟ್ಟಿಗೆ ಡಿಪೋಕ್ಕೆ ಕಗ್ಗೋಲೆ ಮಾಡಕತ್ತಾರ ಅವ್ರು ಎಲ್ಲಾರು ಕೊಡ್ಕೊಂಡು.
ಎಲ್ಲಿ ಬೇಕ್ರಿ ಸೈಡ್ ಪನಿಷ್ಮೆಂಟ್ ಡಿಪೋ.